Brahmavar Block Congress ಸಮಿತಿಯವರು ಹಮ್ಮಿಕೊಂಡಂತಹ ಸತ್ಯಮೇವ ಜಯತೆ ಈ ಒಂದು ಕಾರ್ಯಕ್ರಮಕ್ಕೆ ಬೃಹತ್ ಪ್ರತಿಭಟನೆಗೆ ಆಗಮಿಸಿ
ಪಕ್ಷದ ಎಲ್ಲ ಮುಖಂಡರೇ, ಸೇರಿದಂಥ ಎಲ್ಲ ಆತ್ಮೀಯ ಹಿರಿಯ ಕಿರಿಯ ಬಂಧುಗಳು, ಮಾಧ್ಯಮದ ಪ್ರತಿನಿಧಿಗಳು, ಬಹುಶಃ ತಮ್ಗೆ ಗೊತ್ತಿರ್ಬೋದು, ಕಳೆದ ತಿಂಗಳು ಬಿಜೆಪಿಯ ವತಿಯಿಂದ ಶಾಸಕರ ನೇತೃತ್ವದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಸುಳ್ಳು ಹೇಳಿ ಅನ್ನುವಂಥ ಅಪಪ್ರಚಾರದ ಮೂಲಕ ಜನರನ್ನ ಒಂದು ತಪ್ಪು ದಾರಿಗೆಳೆಯುವಂಥ ಒಂದು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಅಂತ. ಅದಕ್ಕೆ ಪ್ರತಿಯಾಗಿ ಸತ್ಯದರ್ಶನ ಮಾಡಬೇಕು, ನಾವು ಏನು ಮಾಡಿದ್ದೇವೆ, ಏನು ಹೇಳಿದ್ದೇವೆ, ಜನರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಿದ್ದೇವೆ ಅನ್ನುವಂಥ ವಿಚಾರವನ್ನು ಜನರ ಮುಂದೆ ಇಡಬೇಕು ಅನ್ನೋ ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಪಂಚಾಯತ್ಗಳ ಎದುರಿನಲ್ಲಿಯೂ ಸಹ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ಬಹುಶಃ ಇದು ಅಂತಿಮ ಹಂತಕ್ಕೆ ಬರ್ತಾ ಇದೆ. ನಾವೀಗ ನೀಲಾವರ, ಆರೂರು, ಕರ್ಜೆ, ಚೇರ್ಕಾಡಿ ಆದಮೇಲೆ ಈ ಭಾಗದ ಎಲ್ಲ ಪಂಚಾಯತ್ಗಳ ಎದುರಿನಲ್ಲಿ ನಮ್ಮ ಪ್ರತಿಭಟನೆ ನಡೆದಂತಾಗಿದೆ. ಬಹುಶಃ ತಮಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಪಕ್ಷ ಅಂದಿನಿಂದ ಇಂದಿನವರೆಗೂ ಸಹ ಗ್ರಾಮೀಣ ಭಾಗದಿಂದ ಸಾಮಾನ್ಯ ಜನರ ಬದುಕಿನೊಂದಿಗೆ ಅವರ ಬೆಳವಣಿಗೆಯಲ್ಲಿ ಸಕ್ರಿಯವಾಗಿ ನಮ್ಮೆಲ್ಲ ಕಾರ್ಯಕರ್ತರು ಅವರ ಶ್ರಮದ ಮೂಲಕ ಅವರಿಗೆ ಸಹಾಯ ಮಾಡುವಂಥ, ಅವರಿಗೆ ಅವರ ಕಷ್ಟವನ್ನು ಪರಿಹರಿಸುವಂಥ ಕೆಲಸದಲ್ಲಿ ಕೆಲಸ ಮಾಡ್ಕೊಂಡು ಬಂದವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ತಾವು ನೋಡಿರ್ಬೋದು, ತಾವು ಬಿಜೆಪಿಯವರು ಯಾವ ರೀತಿಯಲ್ಲಿ ಜನರ ಸಹಾಯ ಮಾಡ್ತಾರೆ, ಜನರಿಗೆ ಕೆಲಸ ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಹೆಚ್ಚಿನವ್ರಿಗೆ ಗೊತ್ತಿದೆ ಹೇಗೆ ಮಾಡ್ತಾರೆ ಅಂತೇಳಿ. ಆದರೆ ಸುಳ್ಳು ಹೇಳ್ಕೊಂಡು 9/11, ಉದಾಹರಣೆಗೆ 9/11 ತಗೊಳ್ಳಿ. ಜಗದೀಶ್ ಶೆಟ್ಟರ್ ಅವರು CM ಆಗಿರುವಾಗ, ಬಿಜೆಪಿಯ ಜಗದೀಶ್ ಶೆಟ್ಟರ್ ಅವರು, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು CM ಆಗಿರುವಾಗ ಮಾಡಿದಂಥ ಒಂದು ಆದೇಶ ಇದು 9/11. ಕರಾವಳಿ ಜಿಲ್ಲೆಗೆ ಅಗತ್ಯ ಇಲ್ಲದಂಥ ಒಂದು ಕಾನೂನನ್ನು ಈ ತುಂಡು ಭೂಮಿ ಜಿಲ್ಲೆ ಏನಿದೆ, ಈ ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಹಿಡುವಳಿದಾರರೇ ಜಾಸ್ತಿ ಇರುವುದಾದ್ರಿಂದ ಇಲ್ಲಿ ಅಗತ್ಯ ಇಲ್ಲ ಅದು. ಆದರೂ ಅದನ್ನು ಫೋರ್ಸ್ಫುಲ್ ಆಗಿ ಅದನ್ನು ಮಾಡಿದ್ದು ಬಿಜೆಪಿಯವರು. ಬಹುಶಃ ಅಫ್ಕೋರ್ಸ್ ಅದು ಹಾಗೆ ಗಲಾಟೆ ಮೂಲಕ ಅದನ್ನು ತೆಗಿಬೇಕು, ಹಾಗೆ ಹೀಗೆ ಅಂತ ನಡ್ಕೊಂಡು ಬಂದರೂ ಸಹ ಅದು ಬಹುಶಃ ಇನ್ನೂ ಸಹ ತೆರವಾಗಲಿಲ್ಲ. ಅದು ಕಾನೂನಿನ ತೊಡಕಿದೆ, ಅದಕ್ಕೆ ತಾಂತ್ರಿಕ ಕಾರಣದಿಂದ ಅದನ್ನು ಮಾಡಲಿಕ್ಕಾಗಲಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದಿಂದ ನಾವೆಲ್ಲ ನಮ್ಮೆಲ್ಲ ಮುಖಂಡರು ಸಹ ಅದನ್ನು ತೆರವು ಮಾಡಬೇಕು, ಕರಾವಳಿ ಜಿಲ್ಲೆಯ ಜನರಿಗೆ ಸಹಾಯ ಆಗುವಂಥ ರೀತಿಯಲ್ಲಿ ಅದನ್ನು ತಿದ್ದುಪಡಿ ಮಾಡಬೇಕು ಅನ್ನುವಂಥ ಮನವಿಯನ್ನು ನಾವು ಈಗಾಗಲೇ ನೀಡಿದ್ದೇವೆ. ಬಹುಶಃ ಜಿಲ್ಲಾ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಎಲ್ಲರೂ ಸಹ ಅದನ್ನು ಮನವಿಯನ್ನು ನೀಡಿದ್ದಾರೆ. ನಿನ್ನೆ ನಾವು ರೆವೆನ್ಯೂ ಮಿನಿಸ್ಟರ್ ಹತ್ರ ಸಹ ಪ್ರತ್ಯೇಕವಾಗಿ ಭೇಟಿಯಾಗಿ ಅವರಿಗೆಲ್ಲ ವಿವರಗಳನ್ನು ವಿವರಿಸಿದಾಗ ಇದು ಅರ್ಬನ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜ್ ಎರಡು ಮಿನಿಸ್ಟರ್ ಬೇಕಾಗ್ತದೆ, ಮೂರು ಜನ ಸೇರಿ ಮಾಡಿದಂಥ ವ್ಯವಸ್ಥೆ ಆದ್ದರಿಂದ ಅರ್ಬನ್ ಡೆವಲಪ್ಮೆಂಟ್ ಅವರು ಆದೇಶ ಕೊಟ್ಟಿದ್ದಾರೆ.
RDPR ಅವರು ಗ್ರಾಮ ಮಟ್ಟದಲ್ಲಿ ಅದನ್ನು ಸಿಂಗಲ್ ಲೇಔಟ್ ಮಾಡಲಿಕ್ಕೆ ಒಂದು ಏಜೆನ್ಸಿ ಫಿಕ್ಸ್ ಮಾಡಿದ್ದಾರೆ, ಆದೇಶ ಮಾಡಿ. ಅದರಿಂದ ಅದೆಲ್ಲ ರದ್ದಾದ್ದರಿಂದ ಅದನ್ನು ಪುನರಪಿ ಅದನ್ನು ಜೀವನ ಮಾಡಲಿಕ್ಕೆ, ಅದನ್ನು ಸ್ಥಾಪಿಸಲಿಕ್ಕೆ ನಾನು ಕ್ರಮ ಕೈಗೊಳ್ತೇನೆ ಅನ್ನುವಂಥ ಆಶ್ವಾಸನೆಯನ್ನು ನಿನ್ನೆ ನಮ್ಮೆಲ್ಲ ಮುಖಂಡರ ಮುಂದೆ ನಮ್ಗೆ ಹೇಳಿದ್ದಾರೆ ರೆವೆನ್ಯೂ ಮಿನಿಸ್ಟರ್. ಅದೇನೇ ಇರಲಿ, ಅದೇ ರೀತಿಯಲ್ಲಿ ಅನೇಕ ಗ್ರಾಮಗಳಲ್ಲಿ ಬರ್ತಾ ಇರುವಂಥ ವೃದ್ಧಾಪ್ಯ ವೇತನ ಇರ್ಬೋದು, ಬೇರೆ ಬೇರೆ ಥರದ ಸವಲತ್ತುಗಳಿರ್ಬೋದು, ಅದೆಲ್ಲ ನಿಲ್ಲಿಸ್ತಾರೆ ಕಾಂಗ್ರೆಸ್ನವರು, ಅದನ್ನೆಲ್ಲ ರದ್ದು ಮಾಡ್ತಾರೆ ಅನ್ನುವಂಥ ಅಪಪ್ರಚಾರವನ್ನು ಮಾಡ್ತಾ ಬಂದಿದ್ದಾರೆ. ಅದೆಲ್ಲ ಸುಳ್ಳು ಅನ್ನುವಂಥ ವಿಚಾರ ಜನರಿಗೆ ಗೊತ್ತಾಗಬೇಕು. ನಮ್ಮ ಜನರು ಹಾಗೆ ಗಟ್ಟಿ ಶಬ್ದ ಯಾರು ಹೇಳ್ತಾರೋ ಅದೇ ಸತ್ಯ ಅಂತ ಹೇಳ್ತಾರೆ, ಅದು ತಪ್ಪು. ಅದನ್ನು ರದ್ದು ಮಾಡಲಿಕ್ಕೆಲ್ಲ ಹಾಗೆ ಆಗುದಿಲ್ಲ. ಫಸ್ಟಿಗೆ ಗ್ಯಾರಂಟಿ ಯೋಜನೆ ಏನು 5 ಗ್ಯಾರಂಟಿಗಳನ್ನು ಸರ್ಕಾರ ಈ ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿತ್ತು ನಮ್ಮ ನಾಯಕರು. ಅದನ್ನು ಸರ್ಕಾರ ಬಂದ ಕೂಡಲೇ ಅದನ್ನು ಜಾರಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಅದು ಮರುದಿವಸದಿಂದ ಶುರು ಮಾಡಿದ್ದಾರೆ. ಗ್ಯಾರಂಟಿ ಮಾಡೋದಿಲ್ಲ ಇವರು, ಹಣ ಕೊಡುವುದಿಲ್ಲ, ನಾಳೆ ರದ್ದಾಗ್ತದೆ, ನಾಡ್ದು ರದ್ದಾಗ್ತದೆ ಅಂತೇಳಿ. ಆದರೆ ಕ್ಯೂನಲ್ಲಿ ಮುಂದೋಗಿ ನಿಂತ್ಕೊಳ್ಳೋದು BJP ಅವರೇ. ಅವರೇ ಹೋಗಿ ಬೇಗ ಅದನ್ನು ತಗೊಂಡು ಬರ್ತಾರೆ. ಪೋಸ್ಟ್ ಆಫೀಸ್ನಲ್ಲಿ ನೋಡಬೇಕು ನೀವು, ಬ್ಯಾಂಕ್ನಲ್ಲಿ ನೋಡಬೇಕು. ಆ 2000 ತಿಂಗಳಿಗೆ ಒಂದ್ಸಾರಿ ತಗೊಳ್ಳೋದು ಯಾರಂದೇಳಿ ಒಂದು ಪಟ್ಟಿ ತಗೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ. ಬಹುಶಃ ತಗೊಳ್ಳಿ, ತೊಂದರೆ ಇಲ್ಲ, ನಮ್ದು ಆಕ್ಷೇಪ ಇಲ್ಲ. ಆದರೆ ನಮ್ಗೆ ಆ ಸ್ವಲ್ಪ ಅದು ನಿಯತ್ತಿರಬೇಕು. ಕಾಂಗ್ರೆಸ್ ಪಕ್ಷ ಮಾಡಿದೆ, ಜನರಿಗೋಸ್ಕರ ಉಪಕಾರ ಮಾಡಿದೆ. ಈ ಬೆಲೆ ಏರಿಕೆ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಸ್ವಲ್ಪವಾದರೂ ಸಹಾಯ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದೆ. ಬಹುಶಃ ತಮಗೆ ಗೊತ್ತಿರ್ಬೋದು, ಕೇಂದ್ರ ಸರ್ಕಾರ ಈ ಎಲ್ಲ ಬೆಲೆ ಏರಿಕೆ ಕಾರಣರು ಯಾರು? ಕೇಂದ್ರ ಸರ್ಕಾರ. ಪೆಟ್ರೋಲಿಗೆ 30-35% ಟ್ಯಾಕ್ಸ್ ಹಾಕ್ತಾರೆ, ಡೀಸೆಲಿಗೆ ಟ್ಯಾಕ್ಸ್ ಹಾಕ್ತಾರೆ, ಗ್ಯಾಸಿಗೆ ಟ್ಯಾಕ್ಸ್ ಹಾಕ್ತಾರೆ. ಅದನ್ನೊಂದು 10-15% ಟ್ಯಾಕ್ಸ್ ಕಡಿಮೆ ಮಾಡಿದರೆ ಗ್ಯಾಸಿಗೆ ಈಗ 500-600 ರೂಪಾಯಿ ಒಳಗೆ ಬರ್ತದೆ, ಪೆಟ್ರೋಲ್ ಡೀಸೆಲ್ 60-70 ರೂಪಾಯಿ ಒಳಗೆ ಬರ್ತದೆ. ಇವರು ಹೇಳಿ ಆಡಳಿತಕ್ಕೆ ಬಂದವರು, ನಾವು 30 ರೂಪಾಯಿಗೆ ಪೆಟ್ರೋಲ್ ಕೊಡ್ತೇವೆ, ನಾವು 400 ರೂಪಾಯಿ ಗ್ಯಾಸ್ ಕೊಡ್ತೇವೆ ಅನ್ನುವಂಥ ಘೋಷಣೆಯೊಂದಿಗೆ ಬಂದವರು ಯಾರೂ ಮಾತಾಡ್ತಾ ಇಲ್ಲ ಇವತ್ತು. ಅವರು 1000 ಏರಿಸಿದ್ರು ನಾವು ತಗೊಳ್ತೇವೆ ಅನ್ನುವಂಥ ಕೆಲವು ಅಂಧ ಭಕ್ತರಿದ್ದಾರೆ. ಅವರಿಂದಾಗಿ ಬಹುಶಃ ಇವತ್ತು ಜನ, ಸಾಮಾನ್ಯ ಜನ ಪರದಾಡುವಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಏನೇ ಇರಲಿ, ತಾವು ಅನೇಕ ಯೋಜನೆ ಬಹುಶಃ ಕೇಂದ್ರ ಸರ್ಕಾರದ, ನಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿರುವಂಥ ಸಂದರ್ಭದಲ್ಲಿ ಮಾಡಿದಂಥ ಅನೇಕ ಯೋಜನೆಗಳು ಇವತ್ತು ನೀರು ಕುಡಿದು ಹೋಗಿವೆ. ಗ್ರಾಮ ಪಂಚಾಯತಿಗೆ ಮನೆಗಳು ತಗೊಳ್ಳಿ ಉದಾಹರಣೆಗೆ, ಗ್ರಾಮೀಣ ಭಾಗದಲ್ಲಿ ಮನೆ, ಹಳೆ ಮನೆ ರಿಪೇರಿ ಇರ್ಬೋದು, ಹೊಸ ಮನೆ ಇರ್ಬೋದು, ಪ್ರತಿ ಪಂಚಾಯತಿಗೂ 50-60 ಮನೆಗಳನ್ನು ಕೊಡ್ತಾ ಇದ್ದಂಥ ಕಾಲ ಇತ್ತು. ಈ 7-8 ವರ್ಷದಿಂದ ಎಲ್ಲಿದೆ? ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇರಲಿಲ್ಲ. ಇಲ್ಲಿ ಮನೆಗಳು ಮಾಯ ಆಗಿ ಹೋಗಿವೆ, ಜನರನ್ನು ಕೇಳುವವರಿಲ್ಲ. ಸಾವಿರಾರು ಜನ ನಿವೇಶನ ರೈತರು ಪಟ್ಟಿ ಮಾಡಿಕೊಂಡು ಪಂಚಾಯತಿಗೆ ಅಲಿತಾ ಇದ್ದಾರೆ, ನಮಗೊಂದು 2 ಸೆಂಟ್ಸ್ 3 ಸೆಂಟ್ಸ್ ನಿವೇಶನ ಕೊಡಿ ಅಂತೇಳಿ. ಎಲ್ಲಿ ಒಂದೇ ಒಂದು ನಿವೇಶನ ಕೊಟ್ಟಿದ್ದಾರೆ ಇವರು? ಇಲ್ಲ, ಕೊಡಲಿಲ್ಲ. ಬರೇ ಕಾಟಾಚಾರಕ್ಕೆ ಮಾಧ್ಯಮಗಳ ಮೂಲಕ ಪ್ರಚಾರವನ್ನು ಗಿಟ್ಟಿಸ್ಕೊಂಡ್ರು, ಜನರನ್ನ ಜಾತಿ ಧರ್ಮದ ಹೆಸರಿನಲ್ಲಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ಇದಕ್ಕೆ ಪ್ರತಿಭಟನೆಯನ್ನ ನಾವು ಮಾಡಬೇಕಾಗಿದ್ದು ನಾವಲ್ಲ, ಸಾರ್ವಜನಿಕರು ಮಾಡಬೇಕು. ಸಾರ್ವಜನಿಕರು ಬಹುಶಃ ಮೌನವಾಗಿ ಇದನ್ನೆಲ್ಲ ನೋಡ್ತಾ ಕೂತ್ಕೊಂಡಿದ್ದಾರೆ. ಆದ್ರಿಂದ ದಯಮಾಡಿ ಪ್ರತಿ ಸಾರ್ವಜನಿಕರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾರು ಈ ದೇಶದಲ್ಲಿ, ಈ ಜಿಲ್ಲೆಯಲ್ಲಿ, ಈ ಗ್ರಾಮಗಳಲ್ಲಿ ಸಾರ್ವಜನಿಕರ ನೆಮ್ಮದಿಗೆ, ಜೀವನಕ್ಕೆ ಸಹಾಯ ಮಾಡ್ತಾರೆ, ಯಾವ ಪಕ್ಷ ಅವರಿಗೆ ಮ್ಯಾಲ್ ಬರ್ಲಿಕ್ಕೆ ಸಹಾಯ ಮಾಡ್ತದೆ ಅನ್ನುವಂಥ ವಿಚಾರಗಳನ್ನು ತಿಳ್ಕೊಂಡ್ರೆ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ತೊಂದರೆ, ಯಾವುದೇ ಹಿನ್ನಡೆ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಅನೇಕ ಜಾತಿಯ ಹೆಸರಿನಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತೇಳಿ ಅದನ್ನು ವಿಭಜಿಸಿಕೊಂಡು ಜನರನ್ನು ತಪ್ಪುದಾರಿಗೆ ಎಳೆಯುವಂಥ ಕೆಲಸವನ್ನು ಇವರು ನಿಲ್ಲಿಸಬೇಕು. ಜನ ಪರಸ್ಪರ ನೆಮ್ಮದಿಯಿಂದ ಈ ಭಾಗದಲ್ಲಿ ಯಾವುದೇ ಜಾತಿಯ ಅಥವಾ ಕೋಮು ಸೌಹಾರ್ದ ಕೆಡಲಿಲ್ಲ, ಗಲಾಟೆ ಆಗಲಿಲ್ಲ, ಆದರೂ ಸಹ ನಾವು ಅದನ್ನು ಪ್ರಚೋದಿಸುವಂಥ ಕೆಲಸವನ್ನು ಮಾಡಬಾರ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೋಡಿ, ಉದಾಹರಣೆಗೆ ಬಹುಶಃ ಇದು ರಾಮ ಮಂದಿರ ಎಲ್ಲ ಎಣಿಸ್ತಾರೆ ಬರೀ ಬಿಜೆಪಿಯವರು ಮಾಡಿದ್ದಂದ್ರೆ, ನಮ್ಮ ದಿವಂಗತ ಆಸ್ಕರ್ ಫರ್ನಾಂಡಿಸ್ ಅವರು ಎರಡು ಈ ದೇವಸ್ಥಾನಕ್ಕೆ ಯಾಕೆ ಕೊಡಬೇಕಿತ್ತು? ನಾವು ದೇವಸ್ಥಾನ ನಾವೆಲ್ಲ ನಂಬಿದವರಲ್ವಾ? ಅದೇ ರೀತಿಯಲ್ಲಿ ನಾವು ಎಲ್ಲ ಸಂಘ ಸಂಸ್ಥೆ, ದೇವರು, ಜಾತಿ, ಧರ್ಮವನ್ನು ಒಟ್ಟಾಗಿ ತಗೊಂಡು ಹೋಗುವವರು. ಆದ್ರಿಂದ ಆ ಪರಿಭೇದ ಮಾಡಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರಬಲವಾಗಿ ನೀವು ಗ್ರಾಮ ಮಟ್ಟದಲ್ಲಿ ಒಗ್ಗಟ್ಟಿನಿಂದ ನೀವು ಕೆಲಸ ಮಾಡಿದರೆ ನಿಮ್ಮ ಎಲ್ಲ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ನಮ್ಮ ಎಲ್ಲ ನಾಯಕರುಗಳು ರೆಡಿ ಇದ್ದಾರೆ. ನೀವು ಅದನ್ನು ಉಪಯೋಗಿಸ್ಕೊಳ್ಬೇಕು. ಉಪಯೋಗಿಸ್ಕೊಳ್ದೇ ಇದ್ದರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಾವು ಹಲ್ಚಿಲ್ದ ಬಾಯಿ ಕಳೆದ್ರೆ ಬಹುಶಃ ಜನರ ಸಮಸ್ಯೆ ಪರಿಹಾರ ಆಗುದಿಲ್ಲ, ನಮ್ಮ ಕಷ್ಟವೂ ಪರಿಹಾರ ಆಗುದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕಾರ್ಯಕರ್ತರು ಒಗ್ಗಟ್ಟಿನಿಂದ ಪಕ್ಷವನ್ನು ಮುನ್ನಡೆಸುವಂತಹ ಕೆಲಸವನ್ನು ಮಾಡಬೇಕು ಅನ್ನುವ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಂಡು ಎಲ್ರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸುಳ್ಳು ಹೇಳುವ ಕೇಂದ್ರ ಸರ್ಕಾರಕ್ಕೆ, ಜನವಿರೋಧಿ ನೀತಿಗಳನ್ನು ತಂದ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಮರೆತ ಕೇಂದ್ರ ಸರ್ಕಾರಕ್ಕೆ, ಸುಳ್ಳು ಭರವಸೆಯನ್ನು ಕೊಡುವ ಕೇಂದ್ರ ಸರ್ಕಾರಕ್ಕೆ, ಸುಳ್ಳು ಹೇಳುವ ಬಿಜೆಪಿ ಸರ್ಕಾರಕ್ಕೆ, ಮತ ಪಡೆದು ಮೌನವಾಗಿರುವ ಉಡುಪಿ ಶಾಸಕರಿಗೆ, ಜನರ ಸಮಸ್ಯೆಗೆ ಕಿವಿ ಕೊಡದ ಉಡುಪಿ ಶಾಸಕರಿಗೆ, ಸತ್ಯ ಮಾತಾಡದ ಬಿಜೆಪಿ ಸರ್ಕಾರವನ್ನು ಬೆಂಬಲಿಸುವ ಬಿಜೆಪಿ ಶಾಸಕರಿಗೆ, ಹಗರಣಗಳಲ್ಲಿ ಮುಳುಗಿರುವ ಬಿಜೆಪಿ ಶಾಸಕರಿಗೆ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿ ದ್ವೇಷ ಹರಡುವ ಉಡುಪಿ ಶಾಸಕರಿಗೆ.
ಬ್ಲಾಕ್ ವ್ಯಾಪ್ತಿಯಲ್ಲಿ ಆಯೋಜನೆಗೊಂಡಂತಹ ಆರೂರು ಪಂಚಾಯತ್ನ ಎದುರುಗಡೆ ಸತ್ಯಮೇವ ದರ್ಶನ ಸತ್ಯಮೇವ ಜಯತೆ ಎನ್ನುವಂತಹ ಸತ್ಯದ ಅನಾವರಣವನ್ನು ಮಾಡ್ತಾ ಇರುವಂತಹ ಬ್ರಹ್ಮಾವರ ಬ್ಲಾಕ್ ಅಧ್ಯಕ್ಷರಿಗೂ ಮತ್ತು ನಮ್ಮ ಎಲ್ಲ ನಾಯಕ ನಾಯಕಿಯರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಬಿಜೆಪಿಯವರು ಎಲ್ಲ ಯೋಜನೆ ನಾವು ತರುದು, ಯಾವುದನ್ನ ಪಿಂಚಣಿ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ಎಲ್ಲ ಯೋಜನೆಗಳನ್ನು ಅಂಗನವಾಡಿ ಕಾರ್ಯಕರ್ತರಿಗೆ, ಅಂಗನವಾಡಿ ಸ್ಥಾಪನೆ ಮಾಡಿದ್ದಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿಗೆ ಹಣವನ್ನು ಜಾಸ್ತಿ ಮಾಡಿದ್ದಿರ್ಬೋದು, ಎಲ್ಲವನ್ನ ಮಾಡ್ತಾ ಇರುವಂತಹದ್ದು ಕಾಂಗ್ರೆಸ್ ಸರ್ಕಾರ.
ಇವರಿಗೊಂದು ಕಾರಣ ಬೇಕು, ಏನು? ಸುಳ್ಳೇ ನಮ್ಮ ಮನೆ ದೇವರು. ಅದನ್ನ ತತ್ವಬದ್ಧವಾಗಿ ಅದೊಂದೇ ಅವರ ಹತ್ರ ಇರುವಂತಹದ್ದು. ಆ ಸುಳ್ಳನ್ನ ವ್ಯವಸ್ಥಿತವಾಗಿ ಹರಡುವಂತಹ ಅವರ ಹತ್ರ ಒಂದು ಯೂನಿವರ್ಸಿಟಿ ಇದೆ, ಅದು ವಾಟ್ಸಪ್ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿಯ ಮೂಲಕ ಪ್ರತಿ ಒಂದು ಯೂತನ್ನ, ಪ್ರತಿಯೊಂದು ವಿಶೇಷವಾಗಿ ಯುವಕ ಯುವತಿಯರನ್ನ ಆ ಸುಳ್ಳಿನ ಜಾಲದಲ್ಲಿ ಸಿಕ್ಕಿಸಿ ಎಲ್ಲವೂ ಕೂಡ ಏನು ಈ ದೇಶದಲ್ಲಿ ಅಭಿವೃದ್ಧಿ ಮಾಡಿದಂತಹ ಕಾಂಗ್ರೆಸ್ಸಿನ ವಿರುದ್ಧ ಎಲ್ಲೆಲ್ಲಿ ಅವಕಾಶ ಸಿಗ್ತದೆ ಸುಳ್ಳನ್ನ ಹೇಳಲಿಕ್ಕೆ, ಆ ಸುಳ್ಳನ್ನ ಹೇಳ್ತಾ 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 ಅಧಿಕಾರಕ್ಕೆ ಬಂದಂತಹ ಈ ಮೋದಿಯವರು ಇನ್ನೂ ಕೂಡ ಹೇಳುವುದೇನನ್ನ, ನೆಹರು ಹಾಗೆ ಮಾಡಿದ್ರು, ಇಂದಿರಾ ಗಾಂಧಿ ಹಾಗೆ ಮಾಡಿದ್ರು, ರಾಜೀವ್ ಗಾಂಧಿ ಹಾಗೆ ಮಾಡಿದ್ರು, ಹೀಗೆ ಗಾಂಧಿ ಕುಟುಂಬವೇ ಅವರ ಗುರು, ಅವರ ಒಂದು ಟಾರ್ಗೆಟ್ ಬಿಟ್ರೆ ಅವ್ರು ಏನ್ ಮಾಡಿದ್ರು, 11 ವರ್ಷ ಇರ್ಬೋದು, ಈಗ 12 ವರ್ಷ ಇರ್ಬೋದು, ತಾವೇನ್ ಮಾಡಿದ್ದೀರಿ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ. ಮಾತಾಡಿದ್ರೆ ಹಿಂದುತ್ವ, ಧರ್ಮದ ಮಧ್ಯೆ ವಿಷ ಬೀಜವನ್ನ ಬಿತ್ತುವಂತಹದ್ದು. ಇದರ ಸತ್ಯ ದರ್ಶನವನ್ನ ನಾವಿವತ್ತು ಮಾಡಬೇಕಾಗಿದೆ. ನಮ್ಮ ಯೋಜನೆಗಳು, ಯಾಕಂದ್ರೆ ಪಂಚ ಗ್ಯಾರಂಟಿ ಯೋಜನೆಯನ್ನ ನಾವೇನು ಚುನಾವಣಾ ಪೂರ್ವ 15 ದಿವಸ ಮೊದಲು ಘೋಷಣೆಯನ್ನ ಮಾಡಿ ಚುನಾವಣೆ ಆಗಿ ನಾವು 135 ಸೀಟನ್ನ ಬಹುಮತದೊಂದಿಗೆ ಗೆದ್ದು ಅಧಿಕಾರವನ್ನ ಹಿಡಿದು ಕೆಲವೇ ದಿವಸಗಳಲ್ಲಿ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದು ಎಲ್ಲ ಗ್ಯಾರಂಟಿಯನ್ನ ಮನೆ ಮನೆಗೆ ತಲುಪಿಸುವ ಕೆಲಸವನ್ನ ನಾವು ಮಾಡಿದೆವು. ಅದೇ ಬಿಜೆಪಿಯವರು ಏನ್ ಮಾಡಿದ್ರು, ಅನೇಕ ಚುನಾವಣೆಗಳಲ್ಲಿ, ಇತ್ತೀಚೆಗೆ ನಡೆದಂತಹ ಡೆಲ್ಲಿಯ ಚುನಾವಣೆಯಲ್ಲಿ ಕೂಡ ನಾವು ನಿಮಗೆ ಇಂತಿಂತ ಗ್ಯಾರಂಟಿ ಕೊಡ್ತೇವೆ ಅಂತ ಗ್ಯಾರಂಟಿ ಘೋಷಣೆ ಮಾಡಿದ್ರು. ಆದ್ರೆ ಯಾವಾಗ ಅವರ ಸರ್ಕಾರ ಬಂತು, ಮಾಡಿದ್ರ ಅವರದನ್ನ? ಮಾಡಿದ್ರ? ಯೂಟರ್ನ್ ಅನ್ನ ಹೊಡೆದ್ರು. ಹಾಗಾಗಿ ಅವರು ಹೇಳುವುದು ಒಂದು, ಮಾಡುವುದು ಮತ್ತೊಂದು. ಅದು ಮೊದಲೇ ಹೇಳ್ತಾರಲ್ಲ ನಮ್ಮಲ್ಲಿ, ತಿನ್ನುವುದು ಮಸಿಕೆಂಡ, ಹೇಳುವುದು ಕಾಶಿಕೆಂಡ ಅಂತ. ಅಂತಹ ಒಂದು ಸರ್ಕಾರ ಇದ್ರೆ ಅದು ಬಿಜೆಪಿ ಸರ್ಕಾರ. ಇವತ್ತಿಗೆ ಕೂಡ ಅವರಿಗೆ ಧರ್ಮದ ಒಂದು ವಿಷಯವನ್ನ ಬಿಟ್ರೆ ಅವರ ಹತ್ರ ಬೇರೆ ಏನಾದ್ರೂ ಒಂದು ವಿಷಯ ಇದೆಯಾ? ಇತ್ತೀಚೆಗೆ ಪೆಹಲ್ಗಾಮ್ನಲ್ಲಿ ನಡೆದಂತಹ ದಾಳಿಯ ಬಗ್ಗೆ ಸಂಸತ್ತಿನಲ್ಲಿ ಮಾತಾಡ್ಲಿಕ್ಕೆ ಏನ್ ಮಾಡಿದ್ರು ಅವರು? ಪಲಾಯನವಾದ, ಕೂಡಲೇ ವಿದೇಶಕ್ಕೆ ಹಾರಿಬಿಟ್ರು. ಆದ್ರೆ ಕಾಂಗ್ರೆಸ್ನವರು ಕೂಡ ಬಿಡ್ಲಿಲ್ಲ. ಯಾಕಂದ್ರೆ ನಾವೊಂದು ರಾಹುಲ್ ಗಾಂಧಿ ಅವರೊಂದು ಈಗ ವಿಪಕ್ಷ ನಾಯಕನಾಗಿ, ಸಮರ್ಥವಾಗಿ ವಿಪಕ್ಷ ನಾಯಕನಾಗಿ ರಾಹುಲ್ ಗಾಂಧಿ ಅವರು ಇರ್ಬೋದು, ಪ್ರಿಯಾಂಕಾ ಗಾಂಧಿ ಅವರು ಇರ್ಬೋದು, ಜನರ ಮುಂದೆ ಸತ್ಯ ದರ್ಶನವನ್ನ ಮಾಡ್ತಾ ಇದ್ದಾರೆ. ಹೇಳಿ ನೀವು ಟ್ರಂಪಿಗೆ ಹೆದರಿ ಓಡಿ ಹೋಗಿದ್ದೇನೆ ಅಂತ ಹೇಳಿ, ಅವರು ಸುಳ್ಳುಗಾರ ಅಂತ ಹೇಳಿ ಅನ್ನುವಂತಹದ್ದನ್ನ ಈ ಸತ್ಯ ದರ್ಶನ ನಾವಿವತ್ತು ಮನೆ ಮನೆಗೆ ತಲುಪಿಸ್ಬೇಕು.
ಕೇವಲ ದೇಶದ ಒಂದು ಭದ್ರತೆಯ ವಿಷಯವನ್ನ ಕೂಡ ರಾಜಕೀಯ ಮಾಡುವಂಥದ್ದು, ಅಥವಾ ಯಾವುದೇ ಒಂದು ಕೋಮುಗಲಭೆಯನ್ನ ಎಬ್ಬಿಸಿ ಅದನ್ನ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಥವಾ ಕಾಂಗ್ರೆಸ್ಸಿಗರ ಮೇಲೆ ಗೂಬೆ ಕೂರಿಸುವಂಥದ್ದು, ಇಂಥದ್ದನ್ನೆಲ್ಲ ಮಾಡುವಂತಹ ಈ ಶಾಸಕರುಗಳಿಗೆ ಧರ್ಮದ ಹೆಸರಿನಲ್ಲಿ ಪರಶುರಾಮನನ್ನ ಅಲ್ಲಿ ಕಂಚು ಅಂತ ಹೇಳಿ ಯಾವುದನ್ನೋ ಮಾಡಿ, ಈಗ ಇನ್ಯಾವುದೋ ಒಂದು ಹೇಳಿ ಅದರಲ್ಲಿ ಕೂಡ ಸುಳ್ಳು ಹೇಳ್ತಾ ಇರುವಂತಹದ್ದನ್ನ ಕೂಡ ನಾವಿವತ್ತು ಯಾವ ಧರ್ಮವನ್ನ, ಯಾವ ಧರ್ಮದ ನಮ್ಮ ನಾವು ಏನು ದೇವರು ಅಂತ ನಂಬ್ಕೊಂಡು ಬಂದಿದ್ದೇವೆ ಅವರನ್ನು ಕೂಡ ಬೀದಿಗೆ ತಂದು ನಿಲ್ಲಿಸಿದಂತಹ ಇವರ ಸತ್ಯದರ್ಶನವನ್ನ ನಾವಿವತ್ತು ಮಾಡಬೇಕಾಗಿದೆ. ಹಾಗಾಗಿ ಅವರು ಹೇಳುವಂತಹದ್ದು ಎಲ್ಲವೂ ಕೂಡ ಸುಳ್ಳು. ಯಾಕಂದ್ರೆ ಅವರಿಗೆ ಅಷ್ಟು ತಾಕತ್ತಿದ್ರೆ ಪೆಹಲ್ಗಾಮ್ನಲ್ಲಿ ಎಲ್ಲಿಂದ ಉಗ್ರರು ನುಸುಳಿದ್ರು ಅಂತ ಹೇಳ್ಬೇಕು, ಎಲ್ಲಿ RDX ಬಾಂಬ್ಗಳು ಬರ್ತಾ ಇದೆ ಅಂತ ಹೇಳ್ಬೇಕು, ಹೇಗೆ ಕಾರಣ ಇವತ್ತು ನಮ್ಮ ದೇಶದಲ್ಲಿ ಅವ್ರು ಹೇಳಿದ್ರು, GST ತರುವಾಗ ಹೇಳಿದ್ರು ಏನಂತ, ನಾವು ಕಪ್ಪು ಹಣವನ್ನ ಸಂಪೂರ್ಣವಾಗಿ ನಿಲ್ಲಿಸ್ತೇವೆ, ಕಾಶ್ಮೀರದಲ್ಲಿ ಭಯೋತ್ಪಾದಕನ್ನ ಸಂಪೂರ್ಣವಾಗಿ ನಿಲ್ಲಿಸ್ತೇವೆ. ಆದ್ರೆ ದುರಂತ ಅಂದ್ರೆ ಕಳೆದ 12 ವರ್ಷದಲ್ಲಿ ಅತಿ ಹೆಚ್ಚು ಸೈನಿಕರ ಮೇಲೆ ದಾಳಿ ನಡೆದಿದ್ದಿದ್ರೆ ಅದು ಮೋದಿಯ ಸರ್ಕಾರದ ಅವಧಿಯಲ್ಲಿ ಅಂತ ನಾವು ಈ ಸತ್ಯ ದರ್ಶನವನ್ನ ಮನೆ ಮನೆಗೆ ತಲುಪಿಸಬೇಕಾದಂತಹ ಅನಿವಾರ್ಯತೆ ಇದೆ. ಯಾಕಂದ್ರೆ ಹೇಳುದು, ಅದಕ್ಕೆ ಹೇಳುದು, ಅವರು ಎಲ್ಲವನ್ನು ಕೂಡ ಎಲ್ಲಿ ಬೇಕು ಅಲ್ಲಿ ತಮ್ಮ ಕ್ರೆಡಿಟ್ ಅನ್ನು ಮಾತ್ರ ತಗೊಳ್ತಾರೆ. ಅವರಿಗೆ ಎಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಅಲ್ಲಿ ಅವರು ದೇಶವನ್ನ ಬಿಟ್ಟು ಓಡ್ತಾರೆ. ಇದು ಸತ್ಯವನ್ನ ನಾವಿವತ್ತು ಹೇಳಬೇಕಾಗಿದೆ. ಇದರ ವಿರುದ್ಧ ಇವತ್ತು ಪ್ರಪಂಚದಲ್ಲಿ ಅಥವಾ ನಮ್ಮ ಭಾರತದಲ್ಲಿ ನಾವು ಪ್ರತಿಯೊಂದು ಮನೆಗೆ ಒಂದು ಎಜುಕೇಶನ್ ಇರ್ಬೋದು ಅಥವಾ ಒಂದು ಆಹಾರ ಭದ್ರತೆ ಇರ್ಬೋದು, ಇದೆಲ್ಲವನ್ನ ಕಾಯ್ದೆಯನ್ನ ತಂದು ಮನೆ ಮನೆಗೆ ನಾವಿವತ್ತು ಜನರ ಏಳಿಗೆಗಾಗಿ ಶ್ರಮಿಸಿದ್ದಿದ್ದೆ ಅದು ಕಾಂಗ್ರೆಸ್ ಮಾತ್ರ, ಅದು ಕಾಂಗ್ರೆಸ್ನ ಚಿಂತನೆ. ಹಾಗಾಗಿ ಆ ಚಿಂತನೆಗೆ ಪುಷ್ಟಿ ಕೊಡುವಂತೆ ನಾವಿವತ್ತು ಕೆಲಸವನ್ನ ಮಾಡಬೇಕು. ಅವರ ಸುಳ್ಳುಗಳನ್ನ, ಇಲ್ಲಾಂದ್ರೆ ಈ ಕೋಮು ಗಲಭೆಯಲ್ಲಿ ನಮ್ಮ ಉಡುಪಿ ಮಂಗಳೂರು, ವಿಶೇಷವಾಗಿ ನಮ್ಮ ಉಡುಪಿ ಮಂಗಳೂರಿನ ಮಕ್ಕಳನ್ನ ಕಾಯುವುದೇ ಚುನಾವಣೆಯಲ್ಲಿ ನಮಗೆ ದೊಡ್ಡ ಕೆಲಸ ಆಗ್ಬೋದು. ಆ ಒಂದು ಅವರ ರಕ್ತ, ಈ ನೆತ್ತರು ಇದರಲ್ಲಿ ಹರಿದೇ ಇರಲಿ. ಈ ನಮ್ಮ ಪವಿತ್ರವಾದಂತಹ ನಮ್ಮ ಏನು ಉಡುಪಿ ದಕ್ಷಿಣ ಕನ್ನಡ ಒಂದು ಪರಶುರಾಮ ಸೃಷ್ಟಿ ಅಂತ ನಾವು ನಂಬಿದ್ದೇವೆ. ಆ ಭಗವಂತನ ನಾಡಲ್ಲಿ ರಕ್ತ ಹರಿದೇ ಇರಲಿ. ಅದರ ವಿರುದ್ಧ ಕೂಡ ನಾವು ಇವತ್ತು ನಮ್ಮ ಮಕ್ಕಳನ್ನ ಎಚ್ಚರಿಸಬೇಕು. ಈ ಬಿಜೆಪಿಯವರ ಏನು ಹಿಂದುಳಿದ ಮಕ್ಕಳನ್ನ ಅವರು ಇವತ್ತು ತಮ್ಮ ರಾಜಕೀಯ ತೆವಲಿಗಾಗಿ, ಧರ್ಮದ ರಾಜಕಾರಣ ಮಾಡುವಂತಹ ಅವರ ರಾಜಕೀಯ ತೆವಲಿಗಾಗಿ ನಮ್ಮ ಮಕ್ಕಳು ಬಲಿಯಾಗುವುದನ್ನು ನಿಲ್ಲಿಸಬೇಕು. ಅದರ ಸತ್ಯದರ್ಶನವನ್ನ ಕೂಡ ನಾವಿವತ್ತು ಮನೆ ಮನೆಗೆ ಮುಟ್ಟಿಸಬೇಕು. ನಮ್ಮ ಸಂವಿಧಾನವೇ ಶ್ರೇಷ್ಠ, ನಮ್ಮ ಪ್ರಜಾಪ್ರಭುತ್ವದ ಹಕ್ಕನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಇವತ್ತು ಹೋರಾಟ ಮಾಡಬೇಕು. ಹಾಗಾಗಿ ತಮ್ಮೆಲ್ಲರಿಗೆ ಕೂಡ ಈ ಸತ್ಯಮೇವ ಜಯತೆ, ನಮ್ಮ ಸತ್ಯದ ಒಂದು ಹಿಂದೆ ನಾವು ಕೆಲಸ ಮಾಡುವಂತಹದ್ದು ಮತ್ತು ಬಿಜೆಪಿಯ ಸುಳ್ಳಿನ ಅನಾವರಣ, ಇವೆರಡನ್ನು ಕೂಡ ಏಕಕಾಲಕ್ಕೆ ಮಾಡ್ತಾ ಹೋಗ್ಬೇಕು. ಪುನಃ ಈ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಕಾಂಗ್ರೆಸ್ ಅತಿ ಅಗತ್ಯ ಅನ್ನುವುದನ್ನ ಪ್ರತಿ ಮನೆಗೆ ನಾವು ಇವತ್ತು ಮುಟ್ಟಿಸಬೇಕು ಅಂತ ಹೇಳ್ತಾ, ಧನ್ಯವಾದವನ್ನ ಹೇಳ್ತಾ ತಮ್ಮೆಲ್ಲರಿಗೆ ಕೂಡ ಪಕ್ಷ ನಮ್ಮ ಸಂಘಟನೆ ಇನ್ನೂ ಉತ್ತಮವಾಗಲಿ. ಜೈ ಕಾಂಗ್ರೆಸ್.
ಅಕ್ಕ ಅಕ್ಕ ಶೋಭಕ್ಕ, ಓ ಎಲ್ಲರೂ ಶೋಭಕ್ಕ, ಅಕ್ಕ ಅಕ್ಕ ಶೋಭಕ್ಕ.
ಅಕ್ಕ ಅಕ್ಕ ಓಲುಲರು ಶೋಭಕ್ಕ ಓಲುಲರು, ಅಣ್ಣ ಅಣ್ಣ ಓಲುಲರು ಸೀನಣ್ಣ ಓಲುಲರು, ಅಕ್ಕ ಅಕ್ಕ ಶೋಭಕ್ಕ ಓಲುಲರು ಶೋಭಕ್ಕ.
ಭಾಗವಹಿಸಿದ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ನಮ್ಮ ಕಾಂಗ್ರೆಸ್ನ ಹಿರಿಯ ನಾಯಕರಾದ ಭುಜಂಗ್ ಶೆಟ್ರೆ, ಮೈರ್ಮಾಡಿ ಸುಧಾಕರ್ ಶೆಟ್ರೆ, ನಿತ್ಯಾನಂದ್ ಶೆಟ್ರೆ, ನಮ್ಮ ನಾಯಕಿಯಾದ ವೆರೋನಿಕಾ ಕರ್ನಿಯೋಲ ಅವರೇ, ಡಾಕ್ಟರ್ ಸುನೀತಾ ಶೆಟ್ಟಿ ಅವರೇ, ನಮ್ಮ ಹೆಬ್ಬಾರ್ ಅವರೇ, ಇಲ್ಲಿಯ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆಯಾದ ಅನಿತಾ ಪೂಜಾರಿ ಅವರೇ, ಸೇರಿದಂಥ ಎಲ್ಲ ಕಾಂಗ್ರೆಸ್ನ ನಾಯಕರೇ, ಪ್ರಖ್ಯಾತ್ ಶೆಟ್ರೆ, ಗೋಪಿ ನಾಯಕರೇ, ಮೈರ್ಮಾಡಿ ಸುಧಾಕರ್ ಶೆಟ್ರೆ, ಒಂದು ಅತ್ಯಂತ ಬೇಸರದ ಸಂಗತಿ. ನಾವು ಎಷ್ಟು ಕರ್ನಾಟಕ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ಎಷ್ಟು ಕೆಲಸ ಮಾಡಿದರೂ ಬಿಜೆಪಿಯ ಶಾಸಕರು ಮತ್ತು ಎಲ್ಲ ಮುಖಂಡರು ಸೇರಿ ಪ್ರತಿ ಪಂಚಾಯತ್ನ ಎದುರುಗಡೆ ನಾವು ಕೆಲಸ ಮಾಡಿದ್ದು ಸರಿಯಿಲ್ಲ, ನಮ್ಮ ಅನುದಾನ ಬಡ ಜನರಿಗೆ ಹೋಗ್ತಾ ಇಲ್ಲ ಅಂತ ಒಂದು ದಿಕ್ಕನ್ನು ತಪ್ಪಿಸುವಂಥ ಪ್ರತಿಭಟನೆಯನ್ನು ಮಾಡಿದ ಸನ್ನಿವೇಶ ನಮ್ಮ ಎಲ್ಲ ಕಣ್ಣೆದುರಿಗೆ ಇದೆ. ಇವರ ಪ್ರತಿರುದ್ಧವಾಗಿ ನಾವು ಕೂಡ ನಮ್ಮ ಕೆಲಸದ ವಿಚಾರವನ್ನು ಜನರಿಗೆ ತೋರಿಸಬೇಕು ಅಂತ ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾವು ಈಗಾಗಲೇ ನಮ್ಮ ನಾಯಕರು ಮಾತಾಡಿದಾಗೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಒಂದೇ ತಿಂಗಳಲ್ಲಿ ನಾವು ಘೋಷಿಸಿದಂಥ ಎಲ್ಲ ಗ್ಯಾರಂಟಿಯನ್ನು ಜನರಿಗೆ ಮುಟ್ಟಿಸಿ ತಲುಪಿಸಿ ಇಡೀ ನಮ್ಮ ಬಜೆಟಲ್ಲಿ 55,000 ಕೋಟಿ ರೂಪಾಯಿಯ ಒಂದು ಅನುದಾನವನ್ನು ನಾವು ಗ್ಯಾರಂಟಿಯ ಮುಖಾಂತರ ಕೊಡ್ತಿರೋದು ತಮ್ಮ ಎಲ್ರಿಗೂ ಗೊತ್ತಿದೆ. ಅದನ್ನು ಕೂಡ ತಮ್ಮ ಏನು ನೋಡಲಿಕ್ಕೆ ಆಗದೆ ನಾವು ಬರುವ ಚುನಾವಣೆಯಲ್ಲಿ ಸೋಲ್ತೇವಂತ ಒಂದು ಗಮನದಲ್ಲಿ ಇಟ್ಕೊಂಡು ಜನರ ದಿಕ್ಕು ತಪ್ಪಿಸಿದ್ರೆ ಮುಂದೆ ಕೂಡ ನಮಗೆ ವಿನ್ ಆಗಲಿಕ್ಕೆ ಚಾನ್ಸ್ ಇದೆ ಅಂತ ಪ್ರತಿ ಊರಲ್ಲಿ ಹೋಗಿ ತನ್ನ ಪ್ರತಿಭಟನೆಯನ್ನ ಮಾಡಿ ಒಂದು ಸುಳ್ಳು ಸಂಚಾರವನ್ನ ಮಾಡಿದಂಥ ವಿಚಾರ ನಮ್ಮ ಕಣ್ಣಲ್ಲಿದೆ. ನಾವು ಇವತ್ತು ಒಂದು ವಿಚಾರವನ್ನು ನಾವು ಗಮನದಲ್ಲಿ ಇರಿಸಿಕೊಳ್ಬೇಕು. ಈಗಾಗಲೇ ಭುಜಂಗ ಶೆಟ್ಟಿ ಅವರು ಹೇಳಿದಂತ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿರುವಾಗ ನಮ್ಮ ದೇಶದ ರಾಜ್ಯದ ಕಟ್ಟಕಡೆಯ ವ್ಯಕ್ತಿಗೆ ಕೂಡ ಅವನನ್ನ ಕಾಲನ್ನು ನಿಲ್ಲಿಸುವಂತ ಸರ್ಕಾರ ಮಾಡಿದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾಡಿದ್ದು ಅಂತ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ನಮ್ಮ ಸ್ಥಳೀಯವಾದ ಈ ಪ್ರದೇಶದಲ್ಲಿ ನಮ್ಮ ಎದುರು ಕಾಣುವಂತ ರಾಮ ಮಂದಿರ ನಾವು ಇವತ್ತು ನೋಡ್ತಾ ಇದ್ದೇವೆ. ಈ ರಾಮ ಮಂದಿರ ಕಟ್ಟಲಿಕ್ಕೆ ಕೂಡ ಅತ್ಯಂತ ಪ್ರೋತ್ಸಾಹ ಕೊಟ್ಟದ್ದು ನಮ್ಮ ಇಲ್ಲಿ ಆಸ್ಕರ್ ಫೆರ್ನಾಂಡಿಸ್ MP ಇರುವಾಗ. ಇದನ್ನೇ ಮೊನ್ನೆ ಇವರು ಒಂದು ಅನುಸರಿಸಿಕೊಂಡು ಒಂದು ತಪ್ಪು ತಿರುಗಿಸ್ಬೇಕಂತ ಹೇಳಿ ಇಲ್ಲಿ ದನದ ತಲೆಯನ್ನ ಒಂದು ಹಾಕಿ ಅದರ ಮೀಟಿಂಗ್ನ ಪ್ರತಿಭಟನೆಯನ್ನ ಈ ಕಾಂಗ್ರೆಸ್ ಈ ರಾಮ ಮಂದಿರದಲ್ಲಿ ಇವತ್ತು ಮಾಡಿದ್ದಾರೆ. ಅನುದಾನ ತಗೊಂಡದ್ದು ಕಾಂಗ್ರೆಸ್ ಪಕ್ಷದಿಂದ, ಬಿಜೆಪಿ ಪ್ರತಿಭಟನೆ ಚಾಲನೆ ಮಾಡಿದ್ದು ನಮ್ಮ ರಾಮ ಮಂದಿರದಿಂದ. ಒಂದು ಅತ್ಯಂತ ಒಂದು ದುರದೃಷ್ಟಕವಾದ ಒಂದು ವಿಚಾರವನ್ನ ನಾವು ಇವತ್ತು ಇಲ್ಲಿ ನೋಡ್ತಾ ಇದ್ದೇವೆ. ಯಾಕೆ ನಿಮ್ಮ ಶಾಸಕರು ರಾಮ ಮಂದಿರಕ್ಕೆ ಅನುದಾನ ಕೊಡ್ಲಿಲ್ಲ? ಯಾಕೆ ನಿಮ್ಮ MP ಅವರು ರಾಮ ಮಂದಿರಕ್ಕೆ ಅನುದಾನ ಕೊಡ್ಲಿಲ್ಲ ಅಂತ ನಾನು ಕೇಳುವಂತ ಒಂದು ವಿಚಾರ. ನಾವಿಲ್ಲಿ ಏನಾದ್ರೂ ಇವತ್ತು ನಮ್ಮ ಜನರನ್ನ, ಈ ಪ್ರದೇಶದ ಆರೂರು ಪಂಚಾಯತ್ನ ಜನರನ್ನ ಏನಾದ್ರೂ ಅಭಿವೃದ್ಧಿ ಮಾಡಿದಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಯೋಜನೆಯಲ್ಲಿ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜನರಿಗೆ ನೀವು ದಿಕ್ಕು ತಪ್ಪಿಸುವಂತ ಒಂದು ನೀವು ಪ್ರಯತ್ನ ಮಾಡಿದ್ರೆ ನಾವು ಮುಂದೆ ಕೂಡ ಈ ಪ್ರತಿಭಟನೆಯನ್ನು ಬಿಡುವುದಿಲ್ಲ. ನಿಮ್ಮ ಹಿಂದೆ ನಾವು ಬರ್ತೇವೆ ನಮ್ಮ ಫ್ಲಾಗ್ ಇಟ್ಕೊಂಡು. ನೀವು ಜಾಗ್ರತೆಯನ್ನ ನೀವು ವಹಿಸ್ಬೇಕು. ನೀವು ಎಷ್ಟು ನೀವು ಪ್ರತಿಭಟನೆಯನ್ನ ಮಾಡ್ತೀರಾ ನಮ್ಮ ವಿರುದ್ಧವಾಗಿ, ಅಷ್ಟೇ ನಾವು ನಿಮ್ಮ ಹಿಂದೆ ಫ್ಲಾಗ್ ಅನ್ನ ಇಟ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನರೇಂದ್ರ ಮೋದಿ ಅವರು ಹೇಳ್ತಾರೆ, ಅಮೆರಿಕ ಅಧ್ಯಕ್ಷ ನನ್ನ ದೋಸ್ತಿ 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 ಅಂತ. ಏನಾಯ್ತು ನಿನ್ನೆ ಅಮೆರಿಕದಲ್ಲಿ? ನಮ್ಮ ಭಾರತ ದೇಶಕ್ಕೆ 25% ಅನ್ನ ಟ್ಯಾಕ್ಸ್ ಅನ್ನ ಇವತ್ತು ಡೊನಾಲ್ಡ್ ಟ್ರಂಪ್ನವರು ಹಾಕಿದ್ದಾರೆ. ಎಲ್ಲಿದೆ ನಿಮ್ಮ ದೋಸ್ತಿ? ನಾನಿವತ್ತು ನರೇಂದ್ರ ಮೋದಿ ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಎಲ್ಲಿದ್ದಾರೆ ನಿಮ್ಮ ಈಗ ದೋಸ್ತಿ? ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಅಮೆರಿಕದಲ್ಲಿ ಇರುವಂತಹ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮೊನ್ನೆ ಹೇಳ್ತಾರೆ, ನನ್ನ ಒಂದು ಮಾತಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಿಂತಿತು ಅಂತ. ಇವತ್ತು ನರೇಂದ್ರ ಮೋದಿ ಅವರು ಇಲ್ಲಿ ಹೇಳ್ತಾರೆ, ಏನು ಟ್ರಂಪ್ ನಮ್ಮಲ್ಲಿ ನಮ್ಗೇನು ಹೇಳಲಿಲ್ಲ ಅಂತ. ನಾನಿವತ್ತು ನರೇಂದ್ರ ಮೋದಿ ಅವರಿಗೆ ಒಂದು ವಿಚಾರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೇನಾದ್ರೂ ಗಂಡು ಮಗನಾದ್ರೆ, ನೀವೇನಾದ್ರೂ ಈ ದೇಶದ ಪ್ರಜೆ ಅಂತ ಆದ್ರೆ, ದೇಶದ ಪ್ರಧಾನಿ ಅಂತ ಆದ್ರೆ, ಪಾರ್ಲಿಮೆಂಟ್ ಅಲ್ಲಿ ನೀವು ಆ ಮಾತನ್ನ ಹೇಳ್ಬೇಕು. ನಿಮ್ಗೇನಾದ್ರೂ ಧೈರ್ಯ ಇದೆಯಾ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಪಾರ್ಲಿಮೆಂಟ್ ಅಲ್ಲಿ ಹೇಳಿ, ನಾವು ಟ್ರಂಪ್ ಹೇಳಿದ್ರಿಂದ ಯುದ್ಧ ನಿಲ್ಲಿಸ್ಲಿಲ್ಲ ಅಂತ, ನಿಲ್ಲಿಸಿದೇವೆ ಅಂತ, ನಿಲ್ಲಿಸ್ಲಿಲ್ಲ ಅಂತ ನಮ್ಮವರೇ ಹೇಳಿದಂತ ಹೇಳ್ತೀವಿ. ನಮ್ಮ ವಿಮಾನ ಇವತ್ತು ದುರಂತ ಆಯ್ತು. ನಮ್ಮವರು ಹೋಗಿ ಇವತ್ತು ಪಾಕಿಸ್ತಾನದ ಮಿಲಿಟರಿ ಫೀಲ್ಡಿಗೆ ನಾವು ಇವತ್ತು ಬಾಂಬ್ ಹಾಕ್ತಾ ಇದ್ದೇವೆ. ಲಾಸ್ಟ್ ಮಿನಿಟ್ ಅಲ್ಲಿ ಫೋನ್ ಮಾಡಿ ಮಿಲಿಟರಿ ಡಿಫೆನ್ಸ್ ಮಾಸ್ಟರ್ಗೆ ಹೇಳ್ತಾರೆ, ಪಾಕಿಸ್ತಾನದ ಮಿಲಿಟರಿಯನ್ನು ಧ್ವಂಸ ಮಾಡಬೇಡ ಅಂತ. ನಾನಿವತ್ತು ಒಂದು ವಿಚಾರ ಕೇಳ್ತಿದ್ದೇನೆ, ಎಲ್ಲಿದೆ ನಿಮ್ಮ ದೇಶಭಕ್ತಿ ಇವತ್ತು? ಪಾಕಿಸ್ತಾನದವರು ನಮ್ಗೆ ಏನಾದ್ರೂ ಉಪದ್ರ ಮಾಡಿದಿದ್ರೆ ನೀವು ಅವರನ್ನು ಧ್ವಂಸ ಮಾಡ್ಲಿಕ್ಕೆ ಯಾಕೆ ಬಿಡ್ಲಿಲ್ಲ? ನಮ್ಮ ಪಕ್ಷದವರು ನಿಮ್ಗೆ ನಿಮ್ಮ ಸಪೋರ್ಟ್ ಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರಿಗೆ ಸಪೋರ್ಟ್ ಕೊಟ್ಟದ ಪಕ್ಷ ವಿರುದ್ಧ ಪಕ್ಷದಲ್ಲಿ ಇದ್ರೂ ಕಾಂಗ್ರೆಸ್ ಪಕ್ಷದವರು ನಮ್ಮ ಸೈನಿಕರನ್ನು ಕೊಂದಿದ್ದಾರೆ, ನಮ್ಮ ಪ್ರಜೆಗಳನ್ನು ಕೊಂದಿದ್ದಾರೆ. ಇದಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತ ನಾವು ನಿಮ್ಗೂ ಪಾರ್ಲಿಮೆಂಟ್ ಅಲ್ಲಿ ಸಪೋರ್ಟ್ ಮಾಡಿದ್ರು. ನೀವು ಇದಕ್ಕೆ ಸಪೋರ್ಟ್ ಮಾಡದೆ ಪಾಕಿಸ್ತಾನದಕ್ಕೆ ಒಂದು ಕಾಂಪ್ರಮೈಸ್ ಮಾಡಿ ನೀವು ಯುದ್ಧವನ್ನ ನಿಲ್ಲಿಸಿದ್ದೀರಿ. ನೀವು ಯುದ್ಧವನ್ನ ಸೋಲಿದ್ದೀರಿ.
ನೀವು ನಿಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಯುದ್ಧವನ್ನ ಇವತ್ತು ಸೋಲಿದ್ದೀರಿ ಪಾಕಿಸ್ತಾನದ ಜೊತೆಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಾವು ತಮ್ಮ ಅಡ್ಮಿನಿಸ್ಟ್ರೇಷನ್ ಹೇಗೆ ಮಾಡುದಂತ ಕಲೀರಿ. ನಿಮ್ಗೇನಾದ್ರೂ ಅಡ್ಮಿನಿಸ್ಟ್ರೇಷನ್ ಆಡಳಿತ ಮಾಡಲಿಕ್ಕೆ ಗೊತ್ತಿಲ್ದಿದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ಪುನಃ ಚುನಾವಣೆಗೆ ಬನ್ನಿ. ನಾವು ಖಂಡಿತವಾಗಿಯೂ ಈ ದೇಶದ ಎಲ್ಲ ಪ್ರಜೆಗಳು ಈ ವರ್ಷ ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವದಿಸ್ತಾರೆ ಅಂತ ನಮಗೆ ಧೈರ್ಯ ಇದೆ. ನೀವು ಇಂತಹ ಕೆಲಸವನ್ನ ಮಾಡಬಾರ್ದು. ಜನಪರ ಆಡಳಿತವನ್ನ ನೀವು ಕೊಡ್ಲಿಕ್ಕೆ ನೋಡಬೇಕು. ಯಾರಾದರೂ ಬಡವರಿದ್ರೆ ಅವರಿಗೆ ಆಡಳಿತವನ್ನ ಕೊಡ್ಲಿಕ್ಕೆ ನೋಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಇಲ್ಲಿಯ ಶಾಸಕರು ಸಾಕಷ್ಟು ಇಲ್ಲಿ ಕಷ್ಟ ಇದೆ. ಇವತ್ತು ಅವರು ಹೇಳ್ತಾರೆ, ನಮ್ಮ ತಾಲೂಕು ಆಫೀಸಲ್ಲಿ ಕೆಲಸ ಆಗ್ತಾ ಇಲ್ಲ, ನಮ್ಮ ಪ್ರಾಧಿಕಾರದಲ್ಲಿ ಕೆಲಸ ಆಗ್ತಾ ಇಲ್ಲ, ನಮ್ಮ ಪಂಚಾಯತಲ್ಲಿ ಕೆಲಸ ಆಗ್ತಾ ಇಲ್ಲ. ನಾನು ಒಂದು ಮಾತು ಇವತ್ತು ನಿಮ್ಗೆ ಹೇಳಬೇಕಾಗಿದೆ, ಇದು ಯಾರ ಜವಾಬ್ದಾರಿ ಕೆಲಸ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ಕೇಳ್ತಾ ಇದ್ದೇನೆ. ಏನಾದ್ರೂ ಇಲ್ಲಿ ಬಂದು ನಮ್ಮ ಪಂಚಾಯತ್ ಮೆಂಬರ್ ಅಥವಾ ಗೋಪಿ ಅಕ್ಕ ಇವತ್ತು ಪಂಚಾಯತಲ್ಲಿ ಕೆಲಸ ಮಾಡ್ಬೇಕಾ, ಅಥವಾ ಇಲ್ಲಿ ಕೋಟ್ಯಾನ್ ಬಂದು ಪಂಚಾಯತಲ್ಲಿ ಕೆಲಸ ಮಾಡ್ಬೇಕಾ ಅಂತ ನಾನು ಕೇಳ್ತಾ ಇದ್ದೇನೆ. ಇನ್ನು ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಶಾಸಕನು ಬಂದು ಕೆಲಸ ಮಾಡ್ಬೇಕು. ಇಲ್ಲಿ ಜನರು ಆಶೀರ್ವಾದ ಮಾಡಿದ್ದು ಯಶ್ಪಾಲ್ ಸುವರ್ಣನಿಗೆ, ಪ್ರಸಾದ್ ಕಾಂಚನಿಗಲ್ಲ, ಕೋಟ್ಯಾನಿಗಲ್ಲ, ಗೋಪಿ ಅಕ್ಕನಿಗಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ನಿಮ್ಮ ಅಡ್ಮಿನಿಸ್ಟ್ರೇಷನ್ ಅನ್ನ, ನೀವು ನಿಮ್ಮ ಆಡಳಿತದ ವ್ಯಕ್ತಿತ್ವವನ್ನ ನೀವು ಇದನ್ನು ಕರೆಕ್ಟ್ ಆಗಿ ಹಿಡ್ಕೊಂಡು ನೀವು ಈ ಅಡ್ಮಿನಿಸ್ಟ್ರೇಷನ್ ಕೊಡ್ಬೇಕಂತ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ನಾವು ಇಲ್ದಿದ್ರೆ ನಿಮ್ಮನ್ನು ನಿಮ್ಮ ಹಿಂದೆ ಬಂದು ಈ ಆಂದೋಲನವನ್ನ ನಮ್ಮ ಪಕ್ಷ 139 ವರ್ಷದಿಂದ ಆಂದೋಲನ ಮಾಡಿಕೊಂಡೇ ಈ ದೇಶವನ್ನ ಆಡಳಿದ್ದಾರೆ. ಇಡೀ ಆಂದೋಲನ ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟದ್ದು ಪಕ್ಷ ಕಾಂಗ್ರೆಸ್ ಪಕ್ಷ. ಯಾವುದಾದ್ರೂ ದೇಶ ಇಷ್ಟರ ತನಕ ಇಷ್ಟು ದೊಡ್ಡ ಮಟ್ಟಿಗೆ ಹೋಗ್ಬೇಕಾದ್ರೆ ಆಂದೋಲನ ಮಾಡಿ ಕಾಂಗ್ರೆಸ್ ಪಕ್ಷ ಮುಂದೆ ಬಂದಿದೆ. ಈ ಕ್ಷೇತ್ರದಲ್ಲೂ ನಾವು ಆಂದೋಲನವನ್ನು ನಡೆಸಬೇಕಾಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಮ್ಮಲ್ಲಿ ಎಲ್ಲ ನೀವು ನಿಮ್ಮ ವ್ಯಕ್ತಿತ್ವ ಇದೆ, ಜನರು ನಿಮಗೆ ಆಶೀರ್ವದಿಸಿದ್ದಾರೆ. ಇನ್ನೂ 3 ವರ್ಷ ನಿಮಗೆ ಇದೆ. ಆ 3 ವರ್ಷದಲ್ಲಿ ಒಂದು ಪಾರದರ್ಶಕ ಆಡಳಿತ ಕೊಟ್ಟು ಕೋಮು ಗಲಭೆಯನ್ನ ದೂರವನ್ನ ಇಟ್ಟು ಆಡಳಿತ ಕೊಡಬೇಕು, ಪಾರದರ್ಶಕ ಆಡಳಿತ ಕೊಡಬೇಕು. ಬಡ ಜನರಿಗೆ ಒಳ್ಳೆ ರೀತಿಯ ಒಂದು ತನ್ನಿಂದ ತಾನೇ ಸ್ವಂತ ಸ್ವಾವಲಂಬಿಗಳನ್ನಾಗಿ ನೀವು ಮಾಡಬೇಕು, ಯುವ ಜನತೆಗೆ ಉದ್ಯೋಗ ಕೊಡುವಂತ ಮಾಡಬೇಕು ಅಂತ ನಾನು ಹೇಳುವಂತ ಒಂದು ಹೇಳಿ ಅವಕಾಶ ಕೊಟ್ಟ ತಮ್ಮ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.
ಧಿಕ್ಕಾರ! ಜನರಿಗೆ ಮೋಸ ಮಾಡ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ದಿನಕ್ಕೆ 10 ಸುಳ್ಳು ಹೇಳುವಂತ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ
ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿಗೆ ಧಿಕ್ಕಾರ!
ಯುವ ಜನ ಧಿಕ್ಕಾರ, ಧಿಕ್ಕಾರ!
ಧಿಕ್ಕಾರ! ಬಿಜೆಪಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿಗೆ.